ಸಮಾಜ ಸೇವಕ ವಿಶ್ವನಾಥ್ ಗದ್ದೆಮನೆ ಅವರಿಂದ ಗೋಲೋಕ ಗೋಶಾಲೆಗೆ ತಿಂಗಳಿಗೆ 1 ಲಕ್ಷದ ಸಹಾಯ ಹಸ್ತ. ಕೊಪ್ಪ ತಾಲೂಕಿನ ಹರಿಹರಪುರ ಹೋಬಳಿಯ ಗೌರಿಗದ್ದೆಯಲ್ಲಿರುವ ಗೋಲೋಕ ಗೋಶಾಲೆಗೆ ಸಮಾಜ ಸೇವಕ ವಿಶ್ವನಾಥ್ ಗದ್ದೆಮನೆ ಅವರು ಭೇಟಿ ನೀಡಿ ಗೋಶಾಲೆಯಲ್ಲಿ ಇರುವ ಹಸುಗಳನ್ನ ಹಾಗೂ ಇಲ್ಲಿನ ವ್ಯವಸ್ಥೆಯನ್ನ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕೆಲ ಸಮಯ ಗೋವುಗಳ ಜೊತೆ ಕಾಲ ಕಳೆದು ತಮ್ಮ ಗೋ ಪ್ರೇಮವನ್ನ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಗೋಲೋಕ ಗೋಶಾಲೆ ಟ್ರಸ್ಟ್ ಅಧ್ಯಕ್ಷರಾದ ರಾಮಸ್ವಾಮಿ ಶೆಟ್ಟಿ ಗದ್ದೆ ಹಾಗೂ ಮ್ಯಾನೇಜಿಂಗ್ ಟ್ರಸ್ಟಿ ಶೈಲೇಶ್ ಹೊಳ್ಳ ಅವರು ಗೋಶಾಲೆ ಕುರಿತು ಸಂಪೂರ್ಣವಾದ ಮಾಹಿತಿ ನೀಡಿದರು ಹಾಗೂ ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಸ್ತೀರ್ಣ ಮಾಡುವ ಯೋಜನೆ ಹೊಂದಿದ್ದೇವೆ ಎಂದರು. ಸಂಪೂರ್ಣವಾಗಿ ಗೋಶಾಲೆಯ ವ್ಯವಸ್ಥೆ ನೋಡಿದ ವಿಶ್ವನಾಥ್ ಗದ್ದೆಮನೆ ಅವರು ಮೆಚ್ಚುಗೆ ವ್ಯಕ್ತಪಡಿಸುವುದರ ಜೊತೆಗೆ ಪ್ರತಿ ತಿಂಗಳು ಗೋಲೋಕ ಗೋಶಾಲೆಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಭರವಸೆ ನೀಡಿದರು. ವಿಶ್ವನಾಥ್ ಗದ್ದೆಮನೆ ಅವರ ಈ ಒಂದು ಗೋ ಪ್ರೇಮಕ್ಕೆ ವ್ಯಾಪಕ ಶ್ಲಾಘನೆ ವ್ಯಕ್ತವಾಗಿದೆ. ಈ ಸಂದರ್ಭದಲ್ಲಿ ಗೋಲೋಕ ಗೋಶಾಲೆ ಟ್ರಸ್ಟ್ ವತಿಯಿಂದ ವಿಶ್ವನಾಥ್ ಗದ್ದೆಮನೆ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶರತ್ ನಿಲುವಾಗಿಲು, ಸಂದೀಪ್ ನಿಲುವಾಗಿಲು ಹಾಗೂ ವಿಶ್ವನಾಥ್ ಗದ್ದೆಮನೆ ಅವರ ಸಹೋದರರು ಹಾಗೂ ಅಭಿಮಾನಿಗಳು ಉಪಸ್ಥಿತರಿದ್ದರು.